ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಹೈ ವೋಲ್ಟೇಜ್ ಆಗಿರುವಂತ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಹೈಲೈಟ್ ಆಗಿ ನಮ್ಗೆ ಏನಪ್ಪ ಕಾಣಿಸ್ತಾ ಇದೆ ಅಂದ್ರೆ, ಅದು ರಿಷಾ ಅವರು ಮತ್ತೆ ಧ್ರುವಂತ್ ಅವರು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಿ ಈ ಒಂದು ವಾರದ ಕಳಪೆ ಪಟ್ಟನ ಗಿಲ್ಲಿ ಅವರಿಗೆ ನೀಡ್ತಾರೆ ಅಂತ ನಮ್ಗೆ ಹೈಲೈಟ್ ಆಗಿ ಕಾಣಿಸಿಗ್ತಾ ಇದೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾನೆ ರಿಷಾ ಅವ್ರ ವಾಯ್ಸ್ ನಲ್ಲಿ ಮತ್ತೆ ಧ್ರುವಂತ್ ಅವರ ವಾಯ್ಸ್ ನಲ್ಲಿ ಈ ಒಂದು ವಾರದ ಕಳಪೆಯಾಗಿ ನಾವು ಗಿಲ್ಲಿನ ಆಯ್ಕೆ ಮಾಡ್ತಾ ಇದೀವಿ ಅಂತ ಕೇಳಿಸಿಗ್ತಾ ಇದೆ. ಇಲ್ಲಿ ರಿಷಾ ಅವರು ನೀಡ್ತಾ ಇರುವಂತ ರೀಸನ್ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವ್ರು ಕೇವಲ ಕಾವು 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 ಅಂತ ಓಡಾಡ್ಕೊಂಡಿರ್ತಾರೆ, ಬೇರೆ ಏನು ಮಾಡೋದಿಲ್ಲ ಅಂತ ಇಲ್ಲಿ ರೀಸನ್ ಕೊಡ್ತಾ ಇದ್ದಾರೆ. ಧ್ರುವಂತ್ ಅವ್ರು ಕೊಡ್ತಾ ಇರೋ ರೀಸನ್ ಏನಪ್ಪಾ ಅಂದ್ರೆ, ಗಿಲ್ಲಿ ಅವರು ಅವರ ಮತ್ತು ಅವರ ಕಾವ್ಯನ ಹೊರತುಪಡಿಸಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲ ಕಂಟೆಸ್ಟೆಂಟ್ ಗಳನ್ನ ಕಾಮಿಡಿ ಮೂಲಕ ಸ್ವಲ್ಪ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಕಂಡಮ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂತ ರೀಸನ್ ಕೊಡ್ತಾ ಇದ್ದಾರೆ. ಇಲ್ಲಿ ಈ ಮಾತಿಗೆ ಕಾವ್ಯ ಅವರು ರಿಯಾಕ್ಟ್ ಆಗಿದ್ದಾರೆ. ಅದೇನಪ್ಪಾ ಅಂದ್ರೆ, ಅವರ ಕಾವ್ಯ ಅಂತ ಹೇಳಿದ್ರಲ್ಲ, ಆ ತರ ಸ್ಟೇಟ್ಮೆಂಟ್ ಕೊಡೋದು ಅವಶ್ಯಕತೆ ಇಲ್ಲ. ನೀವು ಗಿಲ್ಲಿ ವಿರುದ್ಧವಾಗಿ ನೀವು ಮಾತಾಡ್ಬೇಕಾದ್ರೆ ಗಿಲ್ಲಿ ಬಗ್ಗೆ ಮಾತ್ರ ಮಾತಾಡಿ, ನನ್ನ ಹೆಸರು ತಗೊಳ್ಳೋದಾಗಿರ್ಬೋದು, ಅವರ ಗಿಲ್ಲಿ ಇವರ ಗಿಲ್ಲಿ ಅಂತ ಹೇಳೋದಾಗಿರ್ಬೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಧ್ರುವಂತ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇದು ನನ್ನ ಅಭಿಪ್ರಾಯ ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಕಾವ್ಯ ಅವರು ಹಂಗಾದ್ರೆ ನಾನು ರಿಷಾ ಬಗ್ಗೆ ನಿಮ್ಮ ಬಗ್ಗೆ ಅದೇ ತರ ಮಾತಾಡ್ಲಾ ಅಂತ ಹೇಳ್ತಾ ಇದ್ದಾರೆ. ಏನ್ ಮಾತಾಡ್ಬಿಡ್ತೀರಾ, ಕೆಡದಾಗ ಮಾತಾಡ್ತೀರಾ, ಅದು ಇದು ಅಂತ ಧ್ರುವಂತ್ ಅವ್ರು ರೈಸ್ ಆಗ್ತಾ ಇದಾರೆ. ಅಂಡ್ ಗಿಲ್ಲಿ ಕಡೆಯಿಂದ ಇಲ್ಲಿ ಉತ್ತರ ಬರ್ತಾ ಇದೆ. ಮೊದಲ ಬಾರಿಗೆ ಗಿಲ್ಲಿ ಅವರು ಸ್ವಲ್ಪ ಆಂಗರ್ ಇಂದ ಮಾತಾಡ್ತಾ ಇರೋದು ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣಿಸಿಗ್ತಾ ಇದೆ. ಗುರು, ನಿನ್ಗೆ ಮಾತಾಡ್ಬೇಕಾದ್ರೆ ನನ್ನ ಟಾಪಿಕ್, ನನ್ನ ವಿರುದ್ಧವಾಗಿ ನೀನ್ ಮಾತಾಡ್ಬೇಕಾದ್ರೆ ನನ್ನ ಟಾಪಿಕ್ ಏನೇ ಮಾತಾಡು, ನನ್ನ ಬಗ್ಗೆನೇ ರೀಸನ್ ಕೊಡು, ಬೇರೆಯೊಬ್ಬರ ಹೆಸರನ್ನ ಏನಕ್ಕೆ ತಗೊಂಡ್ಬರ್ತಿ ಅಂತ ಧ್ರುವಂತ್ ಅವ್ರ ಮೇಲೆ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ. ಸೊ ಪ್ರೋಮೋದಲ್ಲಿ ಇರುವಂತ ಮಾತುಗಳು ಕಂಟೆಂಟ್ ಇದಾಗಿದೆ. ಈಗ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗೋಣ ಒಂದೊಂದು ಮಾತಿನ ವಿಚಾರವಾಗಿ. ಇಲ್ಲಿ ಮೊದ್ಲಿಗೆ ರಿಷಾ ಅವ್ರು ಬಂದ್ಬಿಟ್ಟು ಕಾವು ಕಾವು ಅಂತ ಇದೆ ಬಿಗ್ ಬಾಸ್ ಮನೆಯಲ್ಲಿ, ಅದಕ್ಕೆ ನನ್ನ ಕಳಪೆ ಪಟ್ಟ ಕೊಡ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳಿಂದ ನೀವು ನೋಡ್ಕೊಂಡ್ರೆ ಲೈವ್ ಅಲ್ಲಿ ಆಗಿರ್ಬೋದು, ಎಪಿಸೋಡ್ಸ್ ಅಲ್ಲಿ ಆಗಿರ್ಬೋದು, ಕರೆಕ್ಟ್ ಆಗಿ ನಾವು ಗಮನಿಸೋದಾದ್ರೆ ರಿಷಾ ಅವರು ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹತ್ರ ಹೋಗ್ಬಿಟ್ಟು ಬೇಕು ಅಂತಾನೆ ಗಿಲ್ಲಿ ಅವ್ರ ವಿರುದ್ಧವಾಗಿ, ಕಾವ್ಯ ವಿರುದ್ಧವಾಗಿ ಅವ್ರನ್ನ ಎತ್ತು ಕಟ್ತಾ ಇದಾರೆ. ಹೇಗಾದ್ರೂ ಮಾಡ್ಬಿಟ್ಟು ಗಿಲ್ಲಿ ಮತ್ತೆ ಕಾವ್ಯ ಅವರ ಒಂದು ಫ್ರೆಂಡ್ಶಿಪ್ ನ ಅದೇನಿದೆ ಬಾಂಡ್ ಅದನ್ನು ಒಡೆದ್ಬಿಟ್ರೆ ಕಾವ್ಯ ಅವ್ರು ವೀಕ್ ಆಗ್ತಾರೆ, ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ತಾರೆ. ಆಗ ಗಿಲ್ಲಿ ವೀಕ್ ಆಗಿರುತ್ತೆ, ಗಿಲ್ಲಿ ನೋಡಿಯೋದು ಈಸಿ ಆಗುತ್ತೆ ನಮ್ಗೆ ಅಂದ್ಬಿಟ್ಟು ರಾಶಿಕಾ ಅವ್ರ ಜೊತೆ ಆಗಿರ್ಬೋದು, ಅಶ್ವಿನಿ ಅವ್ರ ಜೊತೆ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಲಾಂಗ್ ಡಿಸ್ಕಷನ್ ಮಾಡಿದ್ದು ನಮ್ಗೆ ಲೈವ್ ನಲ್ಲಿ ಸಹ ಕಾಣಿಸಿತ್ತು. ಇವಾಗ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವ್ರ ಜೊತೆ ಹೆಚ್ಚಿಗೆ ಕಾಣಿಸ್ಕೊಳ್ತಾರೆ ಅಂದ್ರೆ ರಿಷಾ ಅವರು ಸಹ ಅದೇ ಗುಂಪಿನಲ್ಲಿ ಇರೋದ್ರಿಂದ ಧ್ರುವಂತ್ ಅವ್ರನ್ನು ಸಹ ಇವ್ರು ಏನಾದ್ರು ಮ್ಯಾನಿಪುಲೇಟ್ ಮಾಡಿದ್ರ, ಧ್ರುವಂತ್ ಅವ್ರ ತಲೆಗೂ ಸಹ ಇದನ್ನ ತುಂಬಿದ್ರ, ಕಾವ್ಯ ಮತ್ತೆ ಗಿಲ್ಲಿ ಸ್ನೇಹ ಹೊಡೆಯೋದಕ್ಕೆ ನಾವು ಯತ್ನ ಮಾಡ್ಲೇಬೇಕು, ಅವ್ರ ಸ್ನೇಹ ಹೊಡಿಲೇಬೇಕು ಈ ತರ ಅಂತ ಏನು ಪ್ಲಾನ್ ಮಾಡಿದ್ರ ಅಂತ ಈಗ ಕಾದ್ ನೋಡ್ಬೇಕಾಗುತ್ತೆ ಎಪಿಸೋಡ್ ಟೆಲಿಕಾಸ್ಟ್ ಆಗೋವರೆಗೂ. ಅಂಡ್ ಈ ಧ್ರುವಂತ್ ಅವ್ರು ಮಾಡ್ತಾರಂತ ವಿಚಾರಗಳಿದೆಯಲ್ಲ, ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗಿ ಹೋಗ್ತಾ ಇದಾರೆ ಧ್ರುವಂತ್ ಅವರು. ಯಾಕೆ ಅಂದ್ರೆ ಇಲ್ಲಿ ಧ್ರುವಂತ್ ಅವರು ಗಿಲ್ಲಿ ಅವ್ರ ವಿರುದ್ಧವಾಗಿ ಅವ್ರು ಮಾಡ್ತಾರಂತ ಕಾಮಿಡಿ ಇಷ್ಟ ಇಲ್ಲ. ಗಿಲ್ಲಿ ಅವ್ರು ನಿಜವಾಗ್ಲೂ ಕಳಪೆ ಪಟ್ಟ ನೀಡ್ಬೇಕು ಅಂದ್ರೆ ಗಿಲ್ಲಿ ಅವ್ರ ವಿರುದ್ಧವಾಗಿನೇ ಇವ್ರು ಮಾತಾಡ್ಬೇಕು, ಗಿಲ್ಲಿ ಅವ್ರ ವಿರುದ್ಧವಾಗಿನೇ ಇವರು ಅಂದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕು, ರೀಸನ್ ಕೊಡ್ಬೇಕು. ಇಲ್ಲಿ ಅವರ ಕಾವ್ಯ ಅನ್ನೋದು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಮತ್ತೆ ಗಿಲ್ಲಿ ಅವರ ಸ್ನೇಹಿತರಾಗಿ ಮಾತ್ರನೇ ಇದಾರೆ ಅಂತ ಕ್ಲಿಯರ್ ಆಗಿ ಎಲ್ಲಾರ್ಗು ಗೊತ್ತು. ಅಂಡ್ ಖುದ್ದಾಗಿ ಗಿಲ್ಲಿ ಅವರ ಸಹ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಏನು ಮಸಿ ಬಳಿಯ ಒಂದು ಟಾಸ್ಕ್ ನಲ್ಲಿ ಇತ್ತು, ಆ ಒಂದು ಟಾಸ್ಕ್ ಸಂದರ್ಭದಲ್ಲಿ ಚಂದ್ರಪ್ರಭು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರು ಕಾವ್ಯ ಅವ್ರ ವಿರುದ್ಧವಾಗಿ.
ಕಾವ್ಯ ಅವರು ಲವ್ ನಲ್ಲಿ ಬಿದ್ದು ಟ್ರ್ಯಾಕ್ ನ ಮರೀತಾ ಇದಾರೆ ಅಂತ. ಆ ಒಂದು ಸಂದರ್ಭದಲ್ಲಿ ಖುದ್ದಾಗಿ ಹೋಗ್ಬಿಟ್ಟು ಗಿಲ್ಲಿ ಅವರೇ ಮಾತಾಡಿ ಹೇಳಿದ್ರು ಚಂದ್ರಪ್ರಭಾ ಅವ್ರ ಹತ್ರ, ಬಿಗ್ ಬಾಸ್ ಮನೇಲಿ ನಮ್ಮಿಬ್ಬರ ಜೊತೆಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ನೀನೆ, ನಾವಿಬ್ಬರ ಜೊತೆಲಿ ಹೆಚ್ಚಾಗಿ ಇರೋದು ನೀನೆ, ನಿನಗ್ ಗೊತ್ತಿಲ್ವ ನಾವಿಬ್ರು ಹೇಗೆ ಇದೆ ಅನ್ಬೋದು, ಜಸ್ಟ್ ಫನ್ಗೋಸ್ಕರ ಮಾಡ್ತಾ ಇದೀವಿ, ನಾವಿಬ್ರು ಮಧ್ಯದಿಂದ ಇರುವಂತ ಫ್ರೆಂಡ್ಶಿಪ್ ಗೋಸ್ಕರ ಆತರ ಮಾಡ್ತಾ ಇದೀವಿ ಅಂತ ನಿನಗೆ ಗೊತ್ತಿಲ್ವಾ ಅಂದ್ಬಿಟ್ಟು ಖುದ್ದಾಗಿ ಏನು ಗಿಲ್ಲಿ ಅವರೇ ಹೇಳಿದ್ರು ಚಂದ್ರಪ್ರಭಾ ಅವ್ರ ಹತ್ರ. ಸೊ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆ ಆ ಒಂದು ಕ್ಲಾರಿಫಿಕೇಶನ್ ಇದೆ, ಆ ಒಂದು ಕ್ಲಾರಿಟಿ ಇದೆ, ನಾವಿಬ್ರು ಸ್ನೇಹಿತರಷ್ಟೇ, ಕೇವಲ ಇದೊಂದು ಫನ್ಗೋಸ್ಕರ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಸ್ನೇಹದಿಂದ ಮಾಡ್ತಾ ಇದೀವಿ ಅನ್ನೋದು. ಬಟ್ ಇಲ್ಲಿ ಬಿಗ್ ಬಾಸ್ ಮನೆ ಅಂತ ಕಂಟೆಸ್ಟೆಂಟ್ ಗಳು ಅವರ ಆಟದ ಮೇಲೆ ಅವ್ರ ಗಮನ ಇಡೋದ್ರ ಬದಲಾಗಿ ಎಲ್ಲೋ ಒಂದ್ ಕಡೆ ಗಿಲ್ಲಿನ ಕಾವ್ಯನ ಹೊಡೆದ್ರೇನೆ ನಮ್ಮ ಆಟ, ನಮ್ಮ ಬೇಳೆ ಬೇಯುತ್ತೆ ಅನ್ನೋ ತರ ಇಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. ಅಂಡ್ ಧ್ರುವಂತ್ ಅವರು ಇಲ್ಲಿ ಕಾವ್ಯ ಅವರು ಅವರ ಕಾವ್ಯ ಅಂತ ಹೇಳಿದಾಗ ಇವ್ರಿಗೇನ್ ಪ್ರಾಬ್ಲಮ್ ಇಲ್ಲ, ಕಾವ್ಯ ಅವ್ರ ಕಡೆಯಿಂದ ನಾನು ನಿಮ್ ಬಗ್ಗೆ ಹೇಳ, ನಿಮ್ಮ ಮತ್ತೆ ರಿಷಾ ಬಗ್ಗೆ ಅದೇ ತರ ಮಾತಾಡ್ಲಿ ಅಂದಾಗ ಇಲ್ಲಿ ಸಿಟ್ ಮಾಡ್ಕೊಳ್ತಾ ಇದಾರೆ, ಮೇಲೆ ಹೋಗೋದ್ರ ಜೋರ್ ಜೋರಾಗಿ ಹೋಗ್ತಾ ಇರೋದು ಪ್ರೋಮೋದಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇದೆ. ಚಂದ್ರಪ್ರಭಾ ಸಹ ಅವ್ನು ಹೋಲ್ಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಬಗ್ಗೆ ನೀವು ಸ್ಟೇಟ್ಮೆಂಟ್ ಕೊಟ್ಟಾಗ ಅಥವಾ ಬೇರೆ ಕಂಟೆಸ್ಟೆಂಟ್ ಗಳ ಕ್ಯಾರೆಕ್ಟರ್ ನ ನೀವು ಡೌನ್ ಮಾಡಿದಾಗ ನಿಮ್ಗೆ ಇಲ್ಲದೆ ಇರೋ ಪ್ರಾಬ್ಲಮ್, ಬೇರೆ ಕಂಟೆಸ್ಟೆಂಟ್ ಗಳು ನಿಮ್ಮ ವಿಚಾರದಲ್ಲಿ ಮಾತಾಡಿದಾಗ ಏಕೆ ಸಿಟ್ ಬರುತ್ತೆ ಅಂತ ಧ್ರುವಂತ್ ಅವ್ರಿಗೆ ಪ್ರಶ್ನೆ ಮಾಡ್ಬೇಕು. ಅಂಡ್ ಧ್ರುವಂತ್ ಅವರು ಇಲ್ಲಿ ಬೆಳಗಿನ ಪ್ರೋಮೋದಲ್ಲಿ ನಾವು ನೋಡ್ಕೊಂಡ್ರು, ಇವಾಗಿನ ಪ್ರೋಮೋದಲ್ಲಿ ನೋಡ್ಕೊಂಡ್ರು ಸಹ ಗಿಲ್ಲಿ ಅವ್ರನ್ನ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂಡ್ ಕಳೆದ ಮೂರ್ನಾಲ್ಕು ಎಪಿಸೋಡ್ ಗಳನ್ನ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವ್ರು ಹೆಚ್ಚಿಗೆ ಇಲ್ಲಿ ಗಿಲ್ಲಿ ಅವ್ರ ಜೊತೆನೆ ಕಾಣಿಸ್ಕೊಂಡಿದ್ರು. ನಿನ್ನೆ ನಡೆದಂತ ಲೈವ್ ನಲ್ಲಿ ರಕ್ಷಿತಾ ಶೆಟ್ಟಿ ಲೆಟರ್ ಕ್ರಶ್ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರಿಗೆ ಟಾಂಗ್ ಕೊಡೋ ತರ ಗಿಲ್ಲಿ ಅವ್ರು ಮಾತಾಡಿದ್ರು. ಅಣ್ಣ ಅಣ್ಣ ಅಂತ ಹೆಸರು ಹೇಳ್ಕೊಂಡು ಜೊತೆಲೇ ಇದ್ದು ಬೆನ್ನಿಗೆ ಚೂರಿ ಹಾಕೋರ್ ನಂಬೇಡ ಅನ್ನೋ ತರ ಆ ಲೆಟರ್ ನ ಓದಿ ಫನ್ ಮಾಡೋ ತರ ಅಲ್ಲಿ ಸ್ವಲ್ಪ ಟಾಂಗ್ ಕೊಡೋ ಪ್ರಯತ್ನ ಪಟ್ಟಿದ್ರು. ಸೊ ಆ ವಿಚಾರಕ್ಕೆ ನಿಜವಾಗಿ ಇವ್ರು ಇಷ್ಟೊಂದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದಾರ, ಇಲ್ಲ ನಿಜವಾಗ್ಲೂ ರಿಷಾ ಮತ್ತೆ ಧ್ರುವಂತ್ ಅವರ ಮಧ್ಯೆ ಈ ಒಂದು ಡಿಸ್ಕಷನ್ ಆಗಿ ಹೇಗಾದ್ರೂ ಮಾಡಿ ಕಾವ್ಯ ಮತ್ತೆ ಗಿಲ್ಲಿನ ಒಂದು ಸ್ನೇಹನ ಹೊಡಿಲೇಬೇಕು, ಬ್ರೇಕ್ ಮಾಡ್ಬೇಕು ಅಂತ ಇಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದಾರ ಅಂತ ಕಾದು ನೋಡ್ಬೇಕಾಗುತ್ತೆ ನಾವು. ಅಂಡ್ ಇಲ್ಲಿ ರಿಷಾ ಅವ್ರ ವಿಚಾರ ಮಾತಾಡ್ಲೇಬೇಕು. ರಿಷಾ ಅವ್ರು ಹೇಳ್ತಾ ಇದಾರೆ, ಕಾವು ಕಾವು ಅಂತಾನೆ ಹೇಳ್ಕೊಂಡು ಓಡಾಡ್ತಾ ಇರುತ್ತೆ, ಬಿಗ್ ಬಾಸ್ ಮನೆಯಲ್ಲಿ ಏನೂ ಮಾಡ್ತಾ ಇಲ್ಲ ನೀನು, ಕಾವ್ಯ ಮತ್ತೆ ನಿನ್ನ ಮಧ್ಯೆ ಇರುವಂತ ಸಂಬಂಧ ಕರೆಕ್ಟ್ ಅನ್ನೋ ರೀತಿಯಲ್ಲಿ ನೀವು ಮಾತಾಡ್ತಾ ಇದಾರಲ್ವ ರಿಷಾ ಅವರು. ಬಿಗ್ ಬಾಸ್ ಮನೆಗೆ ಬಂದಂತ ರಿಷಾ ಅವರು ಬಿಗ್ ಬಾಸ್ ಮನೆಗೆ ಬಂದಾಗ ಗಿಲ್ಲಿ ಅವ್ರ ಜೊತೆ ಆಗಿರ್ಬೋದು, ಚಂದ್ರಪ್ರಭಾ ಅವ್ರ ಜೊತೆ ಆಗಿರ್ಬೋದು, ಹೇಗಿದ್ರು ಅವರು? ಅಂಡ್ ಎಸ್ಪೆಷಲಿ ಚಂದ್ರಪ್ರಭಾ ಅವ್ರ ಜೊತೆ ಎಷ್ಟು ಕ್ಲೋಸ್ ಆಗಿ ನಡ್ಕೊಳ್ತಾ ಇದ್ರು ಇವರು ರಿಷಾ ಅವರು. ಸೊ ಅದು ಇವ್ರಿಗೆ ಯಾವ ತರ ಕಾಣ್ಬೋದು ಜನಗಳಿಗಾಗಿರ್ಬೋದು, ಮನೆಯಲ್ಲಿ ಕಂಟೆಸ್ಟೆಂಟ್ ಗಳಾಗಿರ್ಬೋದು. ಜಾನ್ವಿ ಅವರು ಕಿಚ್ಚನ ಪಂಚಾಯತಿ ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಾರ ರೀತಿ ಆಗಿರ್ಬೋದು, ಅವರು ಚಂದ್ರಪ್ರಭಾ ಅವ್ರ ಜೊತೆ ನಡ್ಕೊಳ್ತಾರ ಮಾತಾಗಿರ್ಬೋದು, ರೀತಿ ಆಗಿರ್ಬೋದು, ನಮ್ಗೆ ಸ್ವಲ್ಪ ಇಷ್ಟ ಆಗ್ತಾ ಇಲ್ಲ, ಕಸಿಮಿಸಿ ಉಂಟಾಗ್ತಾ ಇದೆ ಅಂದಾಗ ಯಾವ ರೇಂಜ್ಗೆ ಗಲಾಟೆ ಮಾಡಿದ್ರು, ಯಾವ ರೇಂಜ್ಗೆ ಪ್ರಶ್ನೆ ಮಾಡಿದ್ರು ಇವ್ರು ರಿಷಾ ಅವರು. ನನ್ಗೆ ನಟಿ, ಚಂದ್ರಪ್ರಭಾ ಅವ್ರ ನಟರು, ನಾವು ಕೇವಲ ಫನ್ಗೋಸ್ಕರ ಒಂದು ಎಂಟರ್ಟೈನ್ಮೆಂಟ್ ಗೋಸ್ಕರ ಆತರ ಕ್ಲೋಸ್ ಆಗಿ ನಡ್ಕೊಂಡಿದ್ವಿ, ನಮಗೆ ಗೊತ್ತಿಲ್ವಾ ನಮ್ಮ ಲಿಮಿಟ್ ಅನ್ನೋ ತರ ಜೋರ್ ಜೋರ್ ಕಿರ್ಚಾಡಿ ಗಲಾಟೆ ಮಾಡಿದ್ರು. ಸೊ ಇವರ ವಿಚಾರ ಬಂದ್ರೆ ಅದು ಕೇವಲ ನಟನೆ ಆಗಿರುತ್ತೆ ಅಥವಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಬೇರೊಬ್ಬ ಕಂಟೆಸ್ಟೆಂಟ್ ವಿಚಾರ ಬಂದಾಗ ಅದು ತುಂಬಾ ನೆಗೆಟಿವ್ ಕಾಣುತ್ತೆ ಇವ್ರಿಗೆ. ಈಗ ಗಿಲ್ಲಿ ಮತ್ತೆ ಕಾವ್ಯ ವಿಚಾರದಲ್ಲಿ ಇವ್ರು ಇಷ್ಟು ಬಾರಿ, ಒಂದಲ್ಲ ಎರಡು ಬಾರಿ, ಸುಮಾರು 10 ಸಾರಿಗೆ ಇಷ್ಟೊಂದು ಟಾರ್ಗೆಟೆಡ್ ಮಾಡಿ ಹೇಗಾದ್ರೂ ಮಾಡಿ ಅವ್ರ ಸ್ನೇಹನ ಹೊಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ನಿಜವಾಗ್ಲೂ ಇವರು ರಿಷಾ ಮತ್ತೆ ಚಂದ್ರಪ್ರಭಾ ಅವರು ಏನ್ ಕ್ಲೋಸ್ ಆಗಿ ಕಾಣಿಸ್ಕೊಂಡ್ರು, ಬೇಜಾರು ಉಂಟು ಮಾಡುವಂತ ರೀತಿ ಆಕ್ಟ್ ಮಾಡ್ತಾ ಇದ್ರು ಬಿಗ್ ಬಾಸ್ ಅಲ್ಲಿ, ಆ ರೀತಿ ನಡ್ಕೊಳ್ತಾ ಇದಾರೆ ಏನಾದ್ರು ಕಾವು ಮತ್ತೆ ಗಿಲ್ಲಿ ಅವರು. ಇಲ್ಲಿ ಪದೇ ಪದೇ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇರೋದು, ಕಾವ್ಯನ ಟಾರ್ಗೆಟ್ ಮಾಡ್ತಾ ಇರೋದು ಯಾವ ತರ ಅಂದ್ರೆ ಅವ್ರನ್ನ ಅವರೇ ಕುಗ್ಗಿಸ್ಕೊಂಡಂಗ್ ಮಾಡ್ಕೊಂತಾ ಇದಾರೆ ರಿಷಾ ಅವರು. ಎಲ್ಲೋ ಒಂದ್ ಕಡೆ ನನ್ನ ಎಂಟರ್ಟೈನ್ಮೆಂಟ್ ಇಂದ ಅಥವಾ ನನ್ನ ಆಟದಿಂದ ನಾನು ಇವ್ರನ್ನ ಗೆಲ್ಲೋದಕ್ಕಾಗೋದಿಲ್ಲ, ನಾನು ಮೋಸದ ಆಟದಿಂದಾನೇ ಗೆಲ್ಬೇಕು ಅನ್ನೋ ತರ ಬಿಹೇವ್ ಮಾಡ್ದಂಗ್ ಕಾಣಿಸ್ತಾ ಇದೆ ಇಲ್ಲಿ ರಿಷಾ ಅವರು. ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಕಂಟೆಂಟ್ ನೀಡೋದ್ರ ಮೂಲಕ, ಎಂಟರ್ಟೈನ್ಮೆಂಟ್ ನೀಡೋದ್ರ ಮೂಲಕ, ಆಟ ಚೆನ್ನಾಗಿ ಆಡೋದ್ರ ಮೂಲಕವಾಗಿ ಗೆಲ್ಲೋದ್ರ ಬದಲಿಗೆ ಎಲ್ಲೋ ಒಂದ್ ಕಡೆ ಇವ್ರನ್ನ ನಾನು ಮೋಸದ ಆಟದಿಂದ ಇವ್ರನ್ನ ಡಿವೈಡ್ ಮಾಡಿದ್ರೆ ನಾನು ಮುಂದೆ ಆಗೋದು ಅಂತ ಅದ್ರ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ. ಹೆಚ್ಚಿಗೆ ಅವ್ರನ್ನ ಅವರೇ ಕಮ್ಮಿ ಮಾಡ್ಕೊಂಡ್ಬಿಡ್ತಾ ಇದಾರೆ, ಅವ್ರ ಕ್ಯಾರೆಕ್ಟರ್ನ ಅವರೇ ಕಳ್ಕೊಂಡ್ಬಿಡ್ತಾ ಇದಾರೆ. ಬಿಗ್ ಬಾಸ್ ಈ ಒಂದು ವಾರ ವ್ಯಕ್ತಿತ್ವದ ಆಟ ಅಂತ ಅಷ್ಟು ಕ್ಲಾರಿಟಿ ಆಗಿ ಹೇಳಿದ್ರು ಸಹ ಸುಮ್ನೆ ಬೇರೆ ಒಬ್ಬ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಎದ್ದು ಕಟ್ಟೋದಾಗಿರ್ಬೋದು, ಆ ಒಬ್ಬ ಕಂಟೆಸ್ಟೆಂಟ್ ಗಳನ್ನ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಇನ್ನೊಂದು ವಿಚಾರದಲ್ಲಿ ನಾವು ಧ್ರುವಂತವ್ರ ವಿಚಾರ ಮಾತಾಡೋದಾದ್ರೆ, ಧ್ರುವಂತವ್ರ ಪ್ರೋಮೋದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳನ್ನ ಡೌನ್ ಮಾಡೋ ತರ, ಬೇರೆ ಕಂಟೆಸ್ಟೆಂಟ್ ಗಳನ್ನ ಚೀಪ್ ಮಾಡೋ ತರ ಕಾಮಿಡಿ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಾವು ಗಮನಿಸ್ಕೊಳ್ಳೋದಾದ್ರೆ ಈ ಟೆಲಿಕಾಸ್ಟ್ ಆದಂತ ಇಷ್ಟು ಎಪಿಸೋಡ್ ಗಳಲ್ಲಿ ಎಲ್ಲೂ ಸಹ ನಮ್ಗೆ ಬಿಗ್ ಬಾಸ್ ಮನೆಯಲ್ಲಿ ಬೇಕು ಅಂತ ಟಾರ್ಗೆಟ್ ಮಾಡಿ ಒಂದೇ ಪರ್ಸನ್ ಜೊತೆ ಹಿಡ್ಕೊಂಡು ಅವ್ರನ್ನ ಕಂಡಮ್ ಮಾಡೋ ತರ, ಚೀಪ್ ಮಾಡೋ ತರ ಎಲ್ಲೂ ಸಹ ನಮ್ಗೆ ಗಿಲ್ಲಿ ಅವ್ರು ಕಾಮಿಡಿ ಮಾಡಿಸಿದ್ ಕಾಣ್ ಸಿಗ್ಲೇ ಇಲ್ಲ. ಹೌದು, ಗಿಲ್ಲಿ ಅವರು ಬೇರೆ ಪರ್ಸನ್ ನ ಕಾಲಿಡಿಯೋ ತರ ಕಾಮಿಡಿ ಮಾಡ್ತಾ ಇದಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಆ ಕಂಟೆಸ್ಟೆಂಟ್ ಏನು ಮಿಸ್ಟೇಕ್ ಮಾಡಿದಾರೆ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಆ ಕಂಟೆಸ್ಟೆಂಟ್ ಯಾವ ತರ ನಡ್ಕೊಳ್ತಾ ಇದಾರೆ ಅದರ ಮೇಲೇನೆ ಕಾಮಿಡಿ ಮಾಡ್ತಾ ಇದಾರೆ ಹೊರತು ಯಾವುದೇ ರೀತಿ ಪರ್ಸನಲ್ ಅದನ್ನ ಟಾರ್ಗೆಟ್ ಮಾಡಿ ಇವ್ರನ್ನ ಕೆಳಗಡೆ ನಾನು ಮಾಡ್ಲೇಬೇಕು, ಡೌನ್ ಮಾಡ್ಲೇಬೇಕು ಅನ್ನೋ ರೀತಿ ಕಾಮಿಡಿ ಮಾಡ್ತಾ ಇಲ್ಲ. ಇವಾಗ ಎಕ್ಸಾಂಪಲ್ ಗೆ ನಿನ್ನೆ ನಡೆದಂತ ವಿಚಾರನ ಮಾತಾಡೋಣ. ನಿನ್ನೆ ಗಿಲ್ಲಿ ಅವರು ಧ್ರುವಂತವ್ರಿಗೆ ಟಾಂಗ್ ಕೊಟ್ಟಿದ್ ಯಾವ ತರ ಕೊಟ್ರು ಅಂದ್ರೆ, ರಕ್ಷಿತಾ ಶೆಟ್ಟಿಯ ಬ್ಲರ್ ಆದಂತಹ ಏನ ಒಂದು ಇದ್ ಬರುತ್ತೆ ಲೆಟರ್, ಆ ಲೆಟರ್ ತಗೊಂಡು ಅಣ್ಣ ಅನ್ಕೋ ಅಣ್ಣ ಅನ್ಕೊಂಡ್ ಜೊತೆಲೆ ಎತ್ಕೊಂಡು ನಿನ್ನ ಹತ್ರ ಬಂದು ಮಾತಾಡಿ ಅದನ್ನ ಸಾಲ್ವ್ ಮಾಡ್ಕೊಳ್ತೀನಿ, ಈ ಬೆನ್ನಿಗೆ ಚೂರಿ ಹಾಕೋಂತವ್ರ ಹತ್ರ ಹುಷಾರಾಗಿರು ನೀನು ರಕ್ಷಿತಾ ಅಂತ ಮಾತಾಡ್ತಾ ಇದ್ರು. ಬಿಗ್ ಬಾಸ್ ಮನೇಲಿ ಧ್ರುವಂತವ್ರು ಯಾವ ತರ ನಡ್ಕೊಂಡ್ರು ಅದೇ ತಾನೇ ಇಲ್ಲಿ ಪಾಯಿಂಟ್ ಔಟ್ ಮಾಡಿ ಮಾತಾಡಿದ್ರು. ಅಂಡ್ ಇದೇ ಕಂಟೆಸ್ಟೆಂಟ್ ಗಳು ಏನ್ ಮಾಡ್ತಾರೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ಬೇಕಾದ್ರೆ ಎದ್ದು ಬಿದ್ದು ನಗ್ತಾ ಇರ್ತಾರೆ, ಓ ಸೂಪರ್ ಕಾಮಿಡಿ ಸೂಪರ್ ಕಾಮಿಡಿ ಅಂತ. ಸೊ ಇವರ ವಿಚಾರಕ್ಕೆ ಬಂದಿದ ತಕ್ಷಣನೇ ಇವರು ಇಲ್ಲ ಆ ಕಾಮಿಡಿ ತುಂಬಾ ರಾಂಗ್, ಕ್ಯಾರೆಕ್ಟರ್ ನ ಡೌನ್ ಮಾಡ್ತಾ ಇದಾರೆ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಈಗ ಗಿಲ್ಲಿ ಅವ್ರ ವಿಚಾರದಲ್ಲಿ ಯಾಕೆ ಗಿಲ್ಲಿ ಅವರು ಕರೆಕ್ಟ್ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಗಿಲ್ಲಿ ಅವರು ಬೇರೆ ಪರ್ಸನ್ ಇದ್ರಲ್ಲಿ ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಕಾಳೆ ಹೇಳ್ತಾರೆ, ನಿಜಾನೇ ಕೆಲವೊಂದು ಸಂದರ್ಭದಲ್ಲಿ ಅದು ಪರ್ಸನಲ್ ಸಹ ಆಗುತ್ತೆ, ಅವ್ರಿಗೊಂಥರ ಕಸಿಮಿಸಿ ಉಂಟಾಗುತ್ತೆ. ಇವಾಗ ನಾವು ನೋಡೋವರ್ಗೆ ಅದು ಕಾಮಿಡಿ ತರ ಅನ್ಸ್ಬೋದು, ತಗೊಳ್ಳೋ ಅಂತ ವ್ಯಕ್ತಿಗೆ ಅದು ಒಂಥರ ಕಸಿಮಿಸಿ ಉಂಟಾಗ್ಬೋದು, ಸ್ವಲ್ಪ ಬೇಜಾರು ಸಹ ಆಗ್ಬೋದು. ಬಟ್ ಎಲ್ಲೂ ಸಹ ಅಲ್ಲಿ ಏನು ಗಿಲ್ಲಿ ಅವರು ಇದಾರೆ ಫುಲ್ ತೀರಾ ಪರ್ಸನಲ್ ಆಗಿ ಬೇರೆ ವಿಚಾರಗಳನ್ನ ತಗೊಂಬಂದು ಟಾರ್ಗೆಟ್ ಮಾಡಿ ಅವ್ರನ್ನ ಕಾಲು ಎಳಿ ತರ ಮಾತಾಡಿದ್ ಎಲ್ಲೂ ಸಹ ನಾವು ನೋಡ್ಲೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರ ನಡವಳಿಕೆ ಏನಿದೆ, ಅವ್ರು ಯಾವ ತರ ನಡ್ಕೊಳ್ತಾ ಇದಾರೆ ಅಂಡ್ ಹಿಂದಿನ ಎಪಿಸೋಡ್ ಗಳಲ್ಲಿ ಅಥವಾ ಹಿಂದಿನ ದಿನಗಳಲ್ಲಿ ಏನಾಗುತ್ತೋ ಆ ಒಂದು ವಿಚಾರಕ್ಕೇನೆ ಕಾಮಿಡಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂಡ್ ಬೇರೆ ಪರ್ಸನ್ ಗಳ ವಿಚಾರದಲ್ಲಿ ಕಾಮಿಡಿ ಮಾಡಿ ತನ್ನ ವಿಚಾರಕ್ಕೆ ಬಂದಿದ ತಕ್ಷಣ ಸೀರಿಯಸ್ ಆಗೋದಿಲ್ಲ ಗಿಲ್ಲಿ ಅವರು. ಗಿಲ್ಲಿ ಅವರು ಅವರ ವಿಚಾರದಲ್ಲಿ ಯಾರಾದ್ರೂ ಕಾಮಿಡಿ ಮಾಡಿದ್ರು ಸಹ ತುಂಬಾ ಸ್ಪಾಂಟೇನಿಯಸ್ ಆಗಿ ತಗೊಳ್ತಾರೆ. ಎಕ್ಸಾಂಪಲ್, ಬಿಗ್ ಬಾಸ್ ಮನೇಲಿ ಯಾರಾದ್ರೂ ಬೇರೆ ಕಂಟೆಸ್ಟೆಂಟ್ ಗೆ ನಿಜವಾಗ್ಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ, ಹೊಡೆದಿದ್ರೆ ಅಷ್ಟು ಕಾಮನ್ ಆಗಿ ಅಷ್ಟು ಈಸಿಯಾಗಿ ತಗೊಳ್ತಾ ಇದ್ರ? ಇದೇ ರಿಷಾ ಅವ್ರು ಇಷ್ಟು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರಿಷಾ ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂದಿದ್ರೆ ಕೇವಲ 5-5 ನಿಮಿಷದ ಕೆಲಸ ಆಗಿತ್ತು ಗಿಲ್ಲಿ ಅವ್ರಿಗೆ. ಆ ಏನು ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತು, ಅವ್ರು ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆಗಿ ಕುತ್ಕೊಂಡು ಬಿಗ್ ಬಾಸ್ ಹತ್ರ ಇಲ್ಲ ನನ್ನ ಹೊಡೆದ್ ಬಿಟ್ಟಿದ್ದಾರೆ ಅದು ಇದು ಅಂತ ರಂಪಾಟ ಮಾಡಿ ಅಲ್ಲಿ ಗಲಾಟೆ ಮಾಡ್ಬಿಟ್ಟಿದ್ರೆ 1000% ಅಲ್ಲಿ ರಿಷಾನು ಹೊರಗಡೆ ಕರ್ಕೊಂಡ್ ಬಂದ್ಬಿಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಹೋಗ್ಲಿ ಏನೋ ಒಂದು ಇದ್ರಲ್ಲಿ ಆಂಗರ್ ಅಲ್ಲಿ ಆಗೋಯ್ತು ಅಂತ ಅಲ್ಲಿ ರಿಷಾ ಅವ್ರ ಪರವಾಗಿ ಸಹ ಯೋಚನೆ ಮಾಡಿ ಅಲ್ಲಿ ಸುಮ್ನೆ ಆಗೋದ್ರು ಗಿಲ್ಲಿ ಅವರು. ಈ ರಿಷಾ ಅವ್ರು ಇಷ್ಟೆಲ್ಲ ಟಾರ್ಗೆಟ್ ಮಾಡ್ತಾ ಇದಾರಲ್ಲ, 5-5 ನಿಮಿಷ ಅಲ್ಲಿ ಗಿಲ್ಲಿ ಅವರು ಟಾರ್ಗೆಟ್ ಮಾಡಿ ನನ್ನ ಹೊಡೆದ್ ಬಿಟ್ಟಿದ್ದಾರೆ ಅದಾಗೋಯ್ತು ಇದಾಗೋಯ್ತು ಅಂತ ರಂಪಾಟ ಮಾಡಿ ಗಲಾಟೆ ಮಾಡಿದ್ರೆ ರಿಷಾ ಅವ್ರ ಪರಿಸ್ಥಿತಿ ಏನಾಗ್ತಾ ಇತ್ತು ಇವತ್ತು? ಇಷ್ಟೊತ್ತಿಗಾಗ್ಲೇ ಮನೇಲಿ ಬಂದು ಕುಳ್ಕೊಳ್ಬೇಕಾಯ್ತು. ಅಂಡ್ ಇನ್ನೊಂದು ವಿಚಾರ ಮಾತಾಡೋದಾದ್ರೆ, ಅವತ್ತು ಮೀಸೆ ಬೋಡ್ಸೋರು ಗಿಲ್ಲಿ ಅವ್ರದ್ದು ಮೀಸೆ ಬೋಡ್ಸ್ದಾಗ ಗಿಲ್ಲಿ ಅವ್ರು ನಿಜವಾಗ್ಲೂ ಅದನ್ನ ಕಾಮಿಡಿಯಾಗೆ ತಗೊಂಡ್ರು. ಏನು ರಘು ಅವ್ರ ವಿಚಾರದಲ್ಲಿ ಫನ್ನಿಯಾಗೇ ಇದ್ರು. ನನ್ನ ವಿಚಾರಕ್ಕೆ ಬಂದಿದ ತಕ್ಷಣ ನಾನು ಸೀರಿಯಸ್ ಆಗ್ಬೇಕು ಅಂತ ನಡ್ಕೊಂಡಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ಬಿಗ್ ಬಾಸ್ ಮನೆಯಲ್ಲಿ ಫನ್ನ ಜನರೇಟ್ ಮಾಡಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದನ್ನ ಇವ್ರಿಗೆ ನೋಡಿ ತಡ್ಕೊಳಕ್ ಆಗ್ತಾ ಇಲ್ಲ. ಅದನ್ನು ಸಹ ಸ್ಟಾಪ್ ಮಾಡ್ಬಿಡೋಣ, ನಮ್ಮ ಬೇಳೆ ನಾವು ಬೇಯಿಸ್ಕೊಳ್ಳೋಣ ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಎಸ್ಪೆಷಲಿ ರಿಷಾ ಅವರಂತೂ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್, ತುಂಬಾ ಬ್ಯಾಡ್ ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ನಿಜವಾಗ್ಲೂ ಧ್ರುವಂತ್ ಅವರು ಏನು ರಿಷಾ ಅವರು ಟಾರ್ಗೆಟ್ ಮಾಡಿ ಗಿಲ್ಲಿ ಅವ್ರಿಗೆ ಈಗ ಕಳಪೆ ಪಟ್ಟ ನೀಡಿದ್ದಾರೆ. ನಿಜವಾಗ್ಲೂ ಕಳಪೆ ಪಟ್ಟಕ್ಕೆ ಡಿಸರ್ವ್ ಇದಾರ ಗಿಲ್ಲಿ ಅವರು, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಈ ಧ್ರುವಂತ್ ಮತ್ತೆ ಏನು ರಿಷಾ ಅವ್ರು ಇದಾರೆ ಇವರು ನಿಜವಾಗ್ಲೂ ಕಳಪೆ ಪಟ್ಟಕ್ಕೆ ಡಿಸರ್ವ್ ಇದಾರ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರದ ಕಿಚ್ಚನ ಪಂಚಾಯತಿಲಿ ರಿಷಾ ಅವ್ರಿಗೆ ಮತ್ತೆ ಧ್ರುವಂತ್ ಅವ್ರಿಗೆ ಸರಿಯಾದಂತ ಕ್ಲಾಸ್ ತಗೊಳ್ಳೇಬೇಕು ಸುದೀಪ್ ಸರ್. ಯಾಕಂದ್ರೆ ಸುದೀಪ್ ಸರ್ ಕಳೆದ ಪಂಚಾಯತಿ ಹೇಳಿದ್ರು ಈ ಒಂದು ವಾರ ಫುಲ್ಲು ನಿಮ್ಮ ವ್ಯಕ್ತಿತ್ವದ ಪರೀಕ್ಷೆ ಇರುತ್ತೆ ಅಂತ. ಬಿಗ್ ಬಾಸ್ ಮನೇಲಿ ಈ ಒಂದು ವಾರ ಫುಲ್ ನಾವು ನೋಡ್ಕೊಂಡ್ರೆ ಯಾರಾದ್ರೂ ತಮ್ಮ ವ್ಯಕ್ತಿತ್ವವನ್ನು ಕಳೆದುಕೊಂಡ್ರು ತುಂಬಾ ನೆಗೆಟಿವ್ ಆಗಿ ಬಿಹೇವ್ ಮಾಡ್ತಾ ಇದಾರೆ ಅಂದ್ರೆ ಧ್ರುವಂತ್ ಅವರು ಮತ್ತೆ ರಿಷಾ ಅವರು. ಎಸ್ಪೆಷಲಿ ರಿಷಾ ಅವ್ರಿಗಂತೂ ಸರಿಯಾಗಿ ರುಬ್ಬೇಕು. ಮತ್ತೆ ಯಾವುದೇ ಕಂಟೆಸ್ಟೆಂಟ್ ವಿರುದ್ಧವಾಗಿ ಪಿತೂರಿ ನಡೆಸೋದಾಗಿರ್ಬೋದು, ಕುತಂತ್ರ ನಡೆಸೋದಾಗಿರ್ಬೋದು ಮಾಡಬಾರ್ದು ಅವರು. ಆ ರೇಂಜ್ಗೆ ಅವ್ರಿಗೆ ಕೌಂಟರ್ ಕೊಡ್ಲೇಬೇಕು. ಸೊ ಇವತ್ತಿನ ಪ್ರೋಮೋದಲ್ಲಿ ಇಷ್ಟೆಲ್ಲ ಸೀನ್ಸ್ ಇದೆ. ಇದ್ರ ಕುರಿತಾಗಿ ನಿಮ್ಮ ಅನಿಸಿಕೆ ಏನಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.